ದಾವಣಗೆರೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಬ್ಬರದ ಪ್ರಚಾರ ನಡೆಸ್ತಾ ಇದ್ದಾರೆ. ಈ ಬಾರಿ ಗ್ಯಾರಂಟಿ ಯೋಜನೆಗಳೇ ನಮ್ಮ ಗೆಲುವಿಗೆ ಕಾರಣವಾಗುತ್ತೆ ಅಂತ Prabha Mallikarjun ಹೇಳಿದ್ರು. ಹೊನ್ನಾಳಿ ನ್ಯಾಮತಿ ಮತಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರ ನಡೆಸಿದ ಪ್ರಭಾ ಮಲ್ಲಿಕಾರ್ಜುನ್ಗೆ ಅದ್ದೂರಿ ಬೆಂಬಲ ವ್ಯಕ್ತವಾಗಿದೆ. ಪಟಾಕಿ ಸಿಡಿಸಿ ಡೊಳ್ಳಿನ ಕುಣಿತದೊಂದಿಗೆ ರೋಡ್ ಶೋ ಮಾಡಿದ್ರು. ನ್ಯಾಮತಿಯಲ್ಲಿ ನಡೆದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ಗೆ ಸೌಮ್ಯ ರೆಡ್ಡಿ ಸಾಥ್ ನೀಡಿದರು. ಈ ವೇಳೆ ಮಾತನಾಡಿದ Prabha Mallikarjun, ಮೋದಿ ಅಲೆಗೆ ಪರ್ಯಾಯವಾಗಿ ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ಗೆ ಶಕ್ತಿ ತುಂಬಿದೆ ಅಂತ ಹೇಳಿದ್ರು.
ದಿನೇ ದಿನೇ ಯಾವ ರೀತಿ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ, ಅದೇ ರೀತಿ ಚುನಾವಣೆ ಕಾವು ಕೂಡ ಏರ್ತಾ ಇದೆ. ಜನರ ಸಂಖ್ಯೆ ಜಾಸ್ತಿ ಇದೆ, ನೋಡ್ತಾ ಇದ್ದೀರಾ ನೀವು. ಆದ್ದರಿಂದ ಈ ಬಾರಿ ಒಂದು ನಿರ್ಣಾಯಕ ಚುನಾವಣೆ ಎಲ್ಲ ರೀತಿಯಲ್ಲಿ ತೀರ್ಮಾನ ಮಾಡೋರಿದ್ದಾರೆ ಜನ ಅಂತ ನಮಗನ್ನಿಸ್ತಾ ಇದೆ. ಕಾಂಗ್ರೆಸ್ ಪರವಾಗಿ ಒಂದು ಬಲಿಷ್ಠವಾದ ಅಲೆ ಇದೆ ಅಂತ ನನಗನ್ಸುತ್ತೆ.
ಮೇಡಮ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟಲ್ ವಾರ್ ನಡೀತಿದೆ, ಡಾಕ್ಟರ್ ವರ್ಸಸ್ PUC ಅಂತ.
ಹಾಂ, ಇಲ್ಲ, ಅದೆಲ್ಲ ನನ್ನ ಗಮನಕ್ಕೆ ಬಂದಿಲ್ಲ. I think that is secondary. ಒಬ್ಬರು ಕಂಟೆಸ್ಟೆಂಟ್ ಆಗಿರೋರು ವಿದ್ಯಾ ಅರ್ಹತೆ ಒಂದೇ ಇರಲ್ಲ, ಇಚ್ಛಾಶಕ್ತಿ ಮತ್ತು ಅವರ ಮುಂದಿನ ಆಲೋಚನೆ ಏನೇನಿದೆ ಅದೆಲ್ಲ ಫ್ಯಾಕ್ಟರ್ಸು ವರ್ಕ್ ಆಗುತ್ತೆ.
ಮೇಡಮ್, ಪ್ರತಿ ಬಾರಿ ಚುನಾವಣೆಯಲ್ಲಿ ಲಿಂಗಾಯತ ಮತಗಳ ಕೈ ಕೊಟ್ಟಿರೋದು BJP ಇತಿಹಾಸ ನೋಡಿದರೆ, ಸೊ ಈ ಬಾರಿ ಪ್ರಭಾ ಅವ್ರಿಗೆ ಚೆನ್ನಾಗಿ.
ಅಲ್ಲ, ನಾನು ಎಲ್ಲ ಕಡೆ ಹೇಳ್ತಾ ಇದ್ದೀನಲ್ಲ, ಜಾತ್ಯತೀತ ಪಕ್ಷಾತೀತವಾಗಿ ಜನ ಕಾಂಗ್ರೆಸ್ನ ಬೆಂಬಲಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅದು ನಾವೆಲ್ಲರೂ BJPಯಿಂದ ಎಷ್ಟೋ ಜನ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಕಾಂಗ್ರೆಸ್ ಇವರು ನಮ್ಮ ವಾಗೀಶ್ ಸ್ವಾಮಿಯವರು ಬಂದಿದ್ದಾರೆ, ಸುಮಾರು ಜನ ಮುಖಂಡರು ಬಂದಿದ್ದಾರೆ. ಇದೆಲ್ಲ ನೋಡಿದರೆ ಆ ವಾತಾವರಣ ಚೇಂಜ್ ಆಗ್ತಾ ಇದೆ BJPನಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.